Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ದೊಡ್ಡ ಗಂಜೂರಿನಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ಮಾರೆಮ್ಮ ದೇವಿಯ ವಾರ್ಷಿಕೋತ್ಸವ. ಭಜನಾ ತಂಡದವರಿಂದ ಗಾನಾಭಿಷೇಕ. ಭಕ್ತಿ ಲೋಕದಲ್ಲಿ ಮಿಂದೆದ್ದ ಗ್ರಾಮಸ್ಥರು. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಗ್ರಾಮ ದೇವತೆಯಾದ ಶ್ರೀ ಮಾರೆಮ್ಮ ದೇವಿಯ ಹದಿಮೂರನೇ ವಾರ್ಷಿಕೋತ್ಸವವು ಅದ್ದೂರಿಯಾಗಿ ನಡೆಯಿತು. ವಾರ್ಷಿಕೋತ್ಸವದ ಅಂಗವಾಗಿ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ದೇಗುಲವನ್ನು ಅತ್ಯಾಕರ್ಷಕವಾಗಿ ಸಿಂಗರಿಸಲಾಗಿತ್ತು. ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ, ದೇವರ ನಾಮಗಳ ಗಾಯನ, ಪಂಡರಿ ಭಜನೆ ಮುಂತಾದ ಕಾರ್ಯಕ್ರಮಗಳು ನಡೆದವು. ದೇವರ ನಾಮಗಳನ್ನು ಗಾಯನ ಮಾಡಿದ ಶ್ರೀ ಶ್ರೀನಿವಾಸ ಭಜನಾ ತಂಡದವರನ್ನು ನಿವೃತ್ತ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾದ ಡಾಕ್ಟರ್ ಎಚ್ ಮುನಿಯಪ್ಪ, ಖ್ಯಾತ ಜ್ಯೋತಿಷಿ ನರಸಿಂಹಮೂರ್ತಿ ಹಾಗೂ ಇತರೆ ಗಣ್ಯರನ್ನು ಸನ್ಮಾನಿಸಲಾಯಿತು. ಮುಂಜಾನೆಯಿಂದ ಮಧ್ಯರಾತ್ರಿಯವರೆಗೂ ನಡೆದ ವಿವಿಧ ಕ- ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗ್ರಾಮಸ್ಥರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಮಹಿಳೆಯರು ಪೂಜಾ ಸಾಮಗ್ರಿಗಳೊಂದಿಗೆ ದೇಗುಲಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಶ್ರೀ ಮಾರಮ್ಮ ದೇವಿ ದೇವಾಲಯ ಸೇವಾ ಸಮಿತಿಯ ಅಧ್ಯಕ್ಷರಾದ ವಿ ಮುನಿರೆಡ್ಡಿ ಹಾಗೂ ಪದಾಧಿಕಾರಿಗಳು ಮತ್ತು ಮುಖಂಡರುಗಳು ಉಪಸ್ಥಿತರಿದ್ದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದರು.
ಶ್ರೀದೇವಿ ಶ್ರೀ ಮಹಾಲಕ್ಷ್ಮಿಯೇ, ಕೋರಿ ಕರೆವರು ಬಾಮನೆಗೆ. ಶ್ರೀದೇವಿ ಶ್ರೀ ಮಹಾಲಕ್ಷ್ಮಿಯೇ, ಬಾಮನೆಗೆ, ಬಾಮನೆಗೆ, ಶ್ರೀ ಮಹಾಲಕ್ಷ್ಮಿಯೇ ಬಾಮನೆಗೆ, ಬಾಮನೆಗೆ,
ನನ್ಗೆ ಗೊತ್ತಿಲ್ಲ ರೋಡ್ ಹೆಂಗ್ ಎರಡೂನು. ಹಾ
ಇಷ್ಟು ದಿನ ಕಾರ್ ರೋಡ್ಗೆ ಹೋದ್ರೆ ಹಂಗೆ ಆಗ್ತಾ ಇತ್ತು.
ಹಾ
ಬಾಮನೆಗೆ, ಶ್ರೀ ಮಹಾಲಕ್ಷ್ಮಿಯೇ
ಇದೇ ಡಾಕ್ಟ್ರ್ ಹೇಳಿದ್ದು. ಒಂದ್ಸತಿ ಅವಾಗ ಮಂಗಳೂರಿಗೆ ಹೋದ್ವಿ, ಅವಾಗ ಇದೇ ಡಾಕ್ಟ್ರ್ ಹೇಳಿದ್ದ, ಇದು ನಿಮ್ಗೆ ಟ್ರೀಟ್ಮೆಂಟ್ ಇದ್ದೆ ಅವಾಗ.
ಹಾ
ಬಾಮನೆಗೆ, ಕೋರಿ ಕರೆವರು ಬಾಮನೆಗೆ.
ಇದು ಮಾಮೂಲಿ, ಏನು ಮಾಡೋಕ್ಕಾಗಲ್ಲ, ನೀವು ದಿಂಬು ಹಾಕ್ಕೊಂಡು ಕೂತ್ಕೊಳ್ಳಿ, ಬೇರೆ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ ಅಂತ ಹೇಳಿದ್ರು.
ಹಿಂದ್ಗಡೆ ಗೋಡೆಗೆ ಇದಕ್ಕೆ ಸೀಟ್ಗೆ.
ಅಲ್ಲ,
ಶ್ರೀದೇವಿ
ಓಕೆ, ಓ, ಕಾಲ್ ಕೆಳಕ್ಕೆ ಆಗ್ಬೋದು ಆಗ್ಬೋದು.
ಕಾಲು ಕೆಳಕ್ಕೆ. ಹ್ಞೂ, ಅಂತ ಹೇಳಿದ್ದ.
ಹಾ,
ಮಹಾಲಕ್ಷ್ಮಿಯೇ, ಮನೆಗೆ ಬಾಮನೆಗೆ, ಶ್ರೀ ಮಹಾಲಕ್ಷ್ಮಿಯೇ ಬಾಮನೆಗೆ, ಕೋರಿ ಕರೆವರು ಬಾಮನೆಗೆ.
ಎರಡು ಎರಡು ಪರ್ಯಾಯ ದಿವಸ. ಹಾ, ಪರ್ಯಾಯ ದಿವಸ ಆಮೇಲೆ ಸೆಟ್ ಹೋಗುವ ಪರ್ಯಾಯ ದಿವಸ ಸ್ಟಾರ್ಟ್ ಮಾಡೋದು ಹೋಗ್ತೀವಿ. ಈಗ ನಾವು ಹೋದಾಗ ಏನೇ ಮಾಡ್ತಾರೆ, ಬ್ಯಾಕ್ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ನೀಲಿ ಪೇಪರ್ ಮೆತ್ತೆ ಇರ್ತದೆ.
ಶ್ರೀದೇವಿ ಶ್ರೀ ಮಹಾಲಕ್ಷ್ಮಿಯೇ.
ನೀಲಿ ಪೇಪರ್ ಮೆತ್ತೆ ಇರ್ತದೆ.
ಪುರಸ್ಥಿರವಾಸಳೆ ನಾರಿ ಮಣಿಯರ ಸರ್ವ ಸಂಪನ್ನ ಸಾಗರದು ಸಿರಿ ತೋರಿ ಸಿರಿ ವೆಂಕಟರಾಯಣ್ಣ ತೋರಿ ಹರಸಬೇಕಮ್ಮ ಶ್ರೀಕರ ನರಸಿ ಗಿರಿಜ ವೆಂಕಟರಾಯಣ್ಣ ತೋರಿ ಹರಸಬೇಕಮ್ಮ ಶ್ರೀ ಶ್ರೀ ಮಹಾಲಕ್ಷ್ಮಿಯೇ ಬಾಮನೆಗೆ ಕೋರಿ ಕರೆವರು ಬಾಮನೆಗೆ ಸಿರಿವೇಣಿ ಶ್ರೀ ಮಹಾಲಕ್ಷ್ಮಿಯೇ ಕೋರಿ ಕರೆವರು ಬಾಮನೆಗೆ.
ತದೇವ ಲಗ್ನಂ ಸುದಿನಂ ತಾರಾಬಲಂ ದೇವಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತಿ ಶ್ರೀ ಸ್ಮರಾಮಿ. ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ. ಅಡಿಯ ಹೂವು ಇಟ್ಕೊಳ್ಳಿ, ಹೂವು ಕೊಡ್ರಿ. ಎಲ್ಲ ಬನ್ನಿ, ಮುಂದೆ ಬನ್ನಿ. ಮುಂದೆ ರಾಣಮ್ಮ, ಮುಂದೆ ರಾಣ. ಬರೋರಿಗೆ ಜಾಗ ಬಿಡಿ, ಒಂಚೂರು ಜಾಗ ಇಲ್ಲ. ಓಂ ಪುಷ್ಟ್ಯೈ ನಮಃ, ಓಂ ತುಷ್ಟ್ಯೈ ನಮಃ, ಓಂ ದಾರಿದ್ರ್ಯಶಮನಾಯ ನಮಃ, ಓಂ ಪೀತಪುಷ್ಕರಣೇ ನಮಃ, ಓಂ ಶುಕ್ಲಮಾಲ್ಯಾಂಬರಾಯ ನಮಃ, ಓಂ ಶ್ರೀಯೇ ನಮಃ, ಭುವನೇಶ್ವರೇ ನಮಃ, ಓಂ ಇತಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಕುಂಕುಮಾರ್ಚನ ಅಷ್ಟೋತ್ತರ ಶತನಾಮಾವಳಿ ಪೂಜಾನ್ ಸಮರ್ಪಯಾಮಿ. ಅಥ ಧೂಪಮಾಗ್ರಾಪಯಾಮಿ. ಭೋಜನಂ ಪ್ರತಿವಹ್ಯತಾಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಿಂ ಚ ಮನೋಹರಂ ಕಮಲಾಕೃತಾ ಸಂಯುಕ್ತಂ ಧೂಪೋಹಂ ಪ್ರತಿವಹ್ಯತಾಂ. ಶ್ರೀ ಮಾರಮ್ಮ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ಧೂಪಾನಂತರ ಆಚಮ್ಯಂ ಸಮರ್ಪಯಾಮಿ. ಆಚಮ್ಯಾನಂತರ ಹಂಗೆ ನೈವೇದ್ಯ ಬಿಡ್ಲಿ. ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ
ఇంకొకరు
नहीं तो शेयर मैन।
అవునా బాబు బాబు నట్టు పట్టుకోబోతుంది అది తిరిగి పట్టిన ఉండబ్బా బేజారు పడితే
ಶೋಷಿನಿ ಸಿಂಧುಸುತೆ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
कैसे बता?
ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ.
ಕೋರಿಕ ತೀರ್ತೆ ಕೋಪಲ ತೀರ್ಥನಿ ಮೊದಲು ಸೇರಿದಮ. ಕೋರಿಕ ತೀರ್ತೆ ಭಕ್ತ ಪೋದಮ.
ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ.